ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಶ್ರೀ ಗುರುಭ್ಯೋ ನಮಃ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷ ಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ವೇದಿಕೆಯ ಮೇಲೆ ವಿರಾಜಮಾನರಾದಂತಹ ಪರಮ ಪೂಜ್ಯ ಶ್ರೀ ಶ್ರೀಪಾದಂಗಳವರ ಚರಣಾರವಿಂದಗಳಲ್ಲಿ ಅನಂತ ಭಕ್ತಿ ಶ್ರದ್ಧಾಪೂರ್ವಕವಾದ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ, ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಹಿರಿಯ ವಿದ್ವಾಂಸರಿಗೂ, ವೇದಿಕೆಯ ಮೇಲೆ ಉಪಸ್ಥಿತರಾದ ಎಲ್ಲ ಗಣ್ಯರಿಗೂ ಹಾಗೂ ಸಕಲ ಸಜ್ಜನರಿಗೂ ಕೂಡ ವಂದಿಸ್ತಾ, ಪರಮಪೂಜ್ಯ ಪ್ರಾತಸ್ಮರಣೀಯರಾದಂತಹ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಈ ಆರಾಧನೆಯ ಸಂದರ್ಭದಲ್ಲಿ ಆರಾಧನೆಗೆ ಸಜ್ಜಾದ ಈ ವೇದಿಕೆಯ ಮೇಲೆ ನಾನು ನಿಂತಿದ್ದೇನೆ ಅಂದರೆ ಅದೇ ನನ್ನ ದೊಡ್ಡ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಈ ಶತಮಾನ ಕಂಡಂತಹ ಒಂದು ಅದ್ಭುತವಾದಂತಹ ವಿಶಿಷ್ಟ ಚೇತನರು, ಭಗವಂತನ ವಿಶೇಷ ವಿಭೂತಿಗೆ ಪಾತ್ರರಾದಂತಹ ಮಹಾನುಭಾವರು. ಎಂಬತ್ತು ವರ್ಷದ ಶುದ್ಧವಾದ ಸನ್ಯಾಸ ಜೀವನವನ್ನ ನಡೆಸಿದಂತಹ ಆ ಮಹಾನುಭಾವರ ಬಗ್ಗೆ ನಾನು ಮಾತನಾಡುವುದು ಇದು ತುಂಬ ದುಸ್ಸಾಹಸದ ಮಾತು. ನನ್ನ ಯೋಗ್ಯತೆಯೂ ಅಲ್ಪ, ಅವರ ಜೊತೆಗೆ ನಮ್ಮ ಒಡನಾಟವೂ ತುಂಬ ಅಲ್ಪ. ಹಾಗಾಗಿ ಅವರನ್ನ ತಿಳಿದು ಮಾತನಾಡುವಷ್ಟು ಯೋಗ್ಯತೆ ನನ್ನದಲ್ಲದೆ ಇದ್ದರೂ ಕೂಡ ಅವರ ಬಗ್ಗೆ ಕೇಳಿ ಅವರನ್ನ ನೋಡಿ ಮಾತನಾಡುವ ಒಂದು ಅಲ್ಪ ಸಾಹಸವನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. ಹಿಮಾಲಯದ ಅಗಾಧತೆಯನ್ನ, ಹಿಮಾಲಯದ ಅದ್ಭುತತೆಯನ್ನ ಹಿಮಾಲಯವನ್ನ ಹತ್ತಿದವರು ಮಾತ್ರ ಹೇಳಬೇಕು ಅಂತ ಏನಿಲ್ಲ. ಅದನ್ನ ಟಿವಿಯಲ್ಲಿ ನೋಡಿದ ನಾವು ಕೂಡ ಅದರ ಅದ್ಭುತತೆಯನ್ನ ಯಥಾಮತಿಯಾಗಿ ಹೇಳಬಹುದು. ಹೇಗೋ ಹಾಗೆ ಆ ಮಹಾಗುರುಗಳ ಒಂದು ಅದ್ಭುತವಾದ ವ್ಯಕ್ತಿತ್ವವನ್ನ ಅಲ್ಪಮತಿಗೆ ತೋರಿದಂತೆ ಎರಡು ನಿಮಿಷಗಳಲ್ಲಿ ನಾನು ತಿಳಿಸುವ ಪ್ರಯತ್ನವನ್ನ ಮಾಡ್ತೇನೆ. ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಈಗ ಒಬ್ಬ ಪ್ರಶ್ನೆಯನ್ನ ಮಾಡುವವರು ತುಂಬಾ ಸೊಗಸಾಗಿ ಮಾಡಿದರು. ತಪಸ್ವಾಧ್ಯಾಯ ಶುಶ್ರೂಷ ಈ ಶ್ಲೋಕದ ಹಿನ್ನೆಲೆ, ಅದರ ಚಿಂತನೆಯ ಬಗ್ಗೆ ಅವರು ಒಂದು ಸ್ವಲ್ಪ ಪ್ರಶ್ನೆಯನ್ನ ಕೇಳಿದರು. ಆ ಪ್ರಶ್ನೆಯ ಹಿನ್ನೆಲೆಯಲ್ಲಿ ಒಂದೆರಡು ಆಲೋಚನೆಗಳು ನನ್ನ ತಲೆಗೆ ಬಂದದ್ದನ್ನು ನಾನು ಇಲ್ಲಿ ಯಥಾಮತಿಯಾಗಿ ಹೇಳ್ತಾ ಇದ್ದೇನೆ. ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರನ್ನ ಬಹಳ ಅದ್ಭುತವಾಗಿ ಚಿತ್ರಣ ಮಾಡುವಂತಹ ಒಂದೇ ಒಂದು ಶ್ಲೋಕದ ವಿಶ್ವಕೋಶ ಅಂದರೆ ಅದು ಅವರ ಈ ಚರಮ ಶ್ಲೋಕ. ಬಹಳ ಅದ್ಭುತವಾಗಿ ಅವರ ಚಿತ್ರಣವನ್ನು ನಮಗೆ ತಂದುಕೊಡುತ್ತೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರಥಂ ಮುನಿ. ಪರಮ ಪೂಜ್ಯ ಶ್ರೀಪಾದಂಗಳವರು ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರಥಂ. ಆ ತಪಸ್ವಾಧ್ಯಾಯ ಶುಶ್ರೂಷಾ, ಪೇಜಾವರ ಶ್ರೀಪಾದಂಗಳವರು, ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಅವರ ಜೀವನದಲ್ಲಿ ಮಾಡಿದಂತಹ ತಪಸ್ಸು, ಅದು ಶಾರೀರಿಕವಾದ ತಪಸ್ಸಿರಬಹುದು, ವಾಂಗ್ಮಯವಾದ ತಪಸ್ಸಿರಬಹುದು, ಮಾನಸಿಕವಾದ ತಪಸ್ಸಿರಬಹುದು, ಇದೆಲ್ಲವೂ ಕೂಡ ಅದ್ಭುತವಾದಂತಹ ತಪಸ್ಸು. ಆ ಶಬ್ದದ ಜೋಡಣೆ ಎಷ್ಟು ಚೆನ್ನಾಗಿದೆ ಅಂದರೆ, ಅವರು ತಪಸ್ಸು, ಸ್ವಾಧ್ಯಾಯ, ಶುಶ್ರೂಷ ಈ ಮೂರನ್ನೂ ಮಾಡಿದರು ಅಂತೂ ಆ ಶ್ಲೋಕ ಹೇಳುತ್ತೆ. ಆದರೆ ಇನ್ನೊಂದು ರೀತಿಯಲ್ಲಿ ಅದರ ಚಿಂತನವನ್ನ ಮಾಡಿದಾಗ ಸ್ವಾಧ್ಯಾಯ ಎಂಬ ತಪಸ್ಸನ್ನ ಮಾಡಿದರು ಎಂಬುದಾಗಿಯೂ ಅದನ್ನು ಅರ್ಥ ಮಾಡಿಕೊಳ್ಳಬಹುದು. ತಪಸ್ಸು ಮತ್ತು ಸ್ವಾಧ್ಯಾಯ ಅನ್ನುವುದರ ಜೊತೆಗೆ ಉಪನಿಷತ್ತು ಹೇಳುವಂತೆ ತದ್ಧಿ ತಪಸ್ತದ್ಧಿ ತಪಃ, ಸ್ವಾಧ್ಯಾಯವನ್ನೇ ತಪಸ್ಸು ಎಂಬುದಾಗಿ ಮಾಡಿದಂತಹ ಮಹಾನುಭಾವರು ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಅನ್ನುವ ಅರ್ಥದ ಚಿಂತನೆಯೂ ಕೂಡ ಅದರಲ್ಲಿ ನಮಗೆ ತೋರತ್ತೆ. ಆ ತಪಸ್ಸು ಮತ್ತು ಸ್ವಾಧ್ಯಾಯ ಇದರ ಬಗ್ಗೆ ಪ್ರಹ್ಲಾದರಾಜರು ಒಂದು ಮಾತನ್ನ ಹೇಳ್ತಾರೆ. ಪ್ರಹ್ಲಾದರಾಜರು ಹೇಳಬೇಕಾದ್ರೆ ಒಂದು ಮಾತನ್ನ ಹೇಳ್ತಾರೆ. ತಪಸ್ಸು, ಸ್ವಾಧ್ಯಾಯ, ಅರ್ಚನೆ, ಪೂಜೆ ಇದೆಲ್ಲವೂ ಕೂಡ ವಾರ್ತಾಭವಂತಿ ಅಂತ. ಭಗವಂತನಲ್ಲಿ ಭಕ್ತಿ ಇಲ್ಲದೆ ಇದ್ದಂತಹ ವ್ಯಕ್ತಿ ಮಾಡುವಂತಹ ಈ ಎಲ್ಲ ತಪಸ್ಸಿರಬಹುದು, ಸ್ವಾಧ್ಯಾಯ ಇರಬಹುದು, ಪಾಠ ಇರಬಹುದು, ಪ್ರವಚನ ಇರಬಹುದು, ಇದೆಲ್ಲವೂ ದೇವರಲ್ಲಿ ಭಕ್ತಿ ಭಾವನೆ ಇಲ್ಲದೆ ಇದ್ದ ವ್ಯಕ್ತಿ ಮಾಡಿದರೆ ಇದು ಕೇವಲ ಹೊಟ್ಟೆಪಾಡಿನ ಡಾಂಭಿಕತನ ಆಗತ್ತೆ ಹೊರತು ವಾಸ್ತವಿಕವಾಗಿ ಅದು ಭಗವಂತನಿಗೆ ಪ್ರೀತಿಯಾಗೋದಿಲ್ಲ ಅಂತ. ಅದಕ್ಕಾಗಿ ತಪಸ್ವಾಧ್ಯಾಯ ಇವುಗಳನ್ನ ಕೇವಲ ಹೊಟ್ಟೆಪಾಡಿಗಾಗಿ, ಜನರ ತೋರಿಕೆಗಾಗಿ ಮಾಡಿದ ವ್ಯಕ್ತಿತ್ವ ಅವರದ್ದಲ್ಲ. ತಪಸ್ಸು, ಸ್ವಾಧ್ಯಾಯ ಇವುಗಳನ್ನ ಶುಶ್ರೂಷ ಎಂಬ ಅರ್ಥದಲ್ಲಿ ತಮ್ಮ ಜೀವನವನ್ನ ಕೃಷ್ಣ ಪೂಜನೆಗಾಗಿ ಇಟ್ಟಂತಹ ಮಹಾನುಭಾವರು ವಿಶ್ವೇಶತೀರ್ಥರು ಅಂತ ಅರ್ಥ ಮಾಡಿಕೊಂಡರೆ ಅವರ ವ್ಯಕ್ತಿತ್ವದ ಅರಿವು ನಮಗಾಗತ್ತೆ. ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಮಾಡಿದಂತಹ ಸ್ವಾಧ್ಯಾಯದ ತಪಸ್ಸು ಹೇಗಿದೆ ಎಂದರೆ ಅದನ್ನು ಚಿಂತನೆ ಮಾಡುವುದಕ್ಕೆ ಅಸಾಧ್ಯ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ನಾವು ಪುರಾಣಗಳಲ್ಲಿ ಕೇಳ್ತೇವೆ, ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿದರು, ಎಂಟು ಸಾವಿರ, ಹತ್ತು ಸಾವಿರ, ಲಕ್ಷ ವರ್ಷ ತಪಸ್ಸು ಮಾಡಿದರು ಅಂತ. ಆ ತಪಸ್ಸಿನ ಫಲ ಅವರಿಗೆ ಸಿಗತ್ತೆ. ಆದರೆ ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಮಾಡಿದ ಆ ಸ್ವಾಧ್ಯಾಯದ ತಪಸ್ಸಿನ ಫಲ ಅವರಿಗೆ ಮಾತ್ರ ಸಿಕ್ಕದ್ದಲ್ಲ, ಲಕ್ಷ ಲಕ್ಷ ಜನರಿಗೆ, ನೂರಾರು ಜನರಿಗೆ ಅವರ ಸ್ವಾಧ್ಯಾಯದ ತಪಸ್ಸಿನ ಫಲ ಸಿಕ್ಕಿದೆ. ಇದು ಅವರ ಅಪರೂಪದ ವ್ಯಕ್ತಿತ್ವ. ತಪಸ್ಸಿನ ಫಲವನ್ನ ಅವರು ಅನುಭವಿಸೋದಲ್ಲ, ತಪಸ್ಸಿನ ಫಲವನ್ನ ಶಿಷ್ಯ ಪ್ರಶಿಷ್ಯರು ಅನುಭವಿಸುವಂತೆ ಮಾಡಿದಂತಹ ಅಪರೂಪದ ಸ್ವಾಧ್ಯಾಯದ ತಪಸ್ಸನ್ನ ಮಾಡಿದ ಮಹಾನುಭಾವರು ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು. ಅವರ ವಾಂಗ್ಮಯವಾದ ತಪಸ್ಸು, ಅವರ ವಾಂಗ್ಮಯವಾದ ತಪಸ್ಸು ಅಂದ್ರೆ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಮೂರು ತರಹದ ತಪಸ್ಸನ್ನು ಹೇಳ್ತಾನೆ. ವಾಂಗ್ಮಯವಾದ ತಪಸ್ಸು, ಮಾನಸಿಕವಾದ ತಪಸ್ಸು, ದೈಹಿಕವಾದ ತಪಸ್ಸು. ದೈಹಿಕವಾದ ತಪಸ್ಸಿನ ಬಗ್ಗೆ ಹೇಳುವ ಅಗತ್ಯವೇ ಇಲ್ಲ, ಅವರ ದೇಹವನ್ನು ನೋಡಿದರೇನೆ ಗೊತ್ತಾಗತ್ತೆ ಅವರು ತಪೋಮೂರ್ತಿಗಳು ಅಂತ. ಹಾಗಾಗಿ ದೈಹಿಕವಾದ ತಪಸ್ಸು, ಮಾನಸಿಕವಾದ ತಪಸ್ಸು ಅದರ ಬಗ್ಗೆ ಮುಂದೆ ಹೇಳ್ತೇನೆ. ವಾಂಗ್ಮಯವಾದ ತಪಸ್ಸು, ಅವರ ಅದ್ಭುತವಾದಂತಹ ವಾಂಗ್ಮಯವಾದ ತಪಸ್ಸು, ಆ ವಾಕ್ ಸರಸ್ವತಿಗೆ ಅವರು ಮಾಡಿದಂತಹ ಪೂಜೆ ಏನು ಅನ್ನುವುದನ್ನ ನಿನ್ನೆ ಮೊನ್ನೆಯ ದಿನ ಸುಧಾಮಂಗಳವನ್ನು ನೋಡಿದರೆ ತಮಗೆ ಗೊತ್ತಾಗ್ತಾ ಇತ್ತು. ಎಷ್ಟು ಜನ ವಿದ್ಯಾರ್ಥಿಗಳು ಎಷ್ಟು ಅದ್ಭುತವಾಗಿ ಆ ಸುಧಾ ಗ್ರಂಥದ ಅನುವಾದವನ್ನ ಮಾಡಿದರು. ಆ ಪಾಠ ಪ್ರವಚನದ ತಪಸ್ಸು ಇದು ಒಂದು ವಾಂಗ್ಮಯದ ತಪಸ್ಸು. ವಾಂಗ್ಮಯ ತಪಸ್ಸು ಮಾಡಬೇಕಾದರೆ ದೈಹಿಕವಾದ ತಪಸ್ಸು ಸುಲಭವಾಗಿ ಮಾಡಬಹುದು, ಆದರೆ ವಾಂಗ್ಮಯವಾದ ತಪಸ್ಸನ್ನು ಮಾಡೋದಕ್ಕೆ ಬಹಳ ಪರಿಶ್ರಮ ಬೇಕು. ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ತಮ್ಮ ಇಡೀ ಜೀವನ ವಾಂಗ್ಮಯ ತಪಸ್ಸಿನಲ್ಲಿ ನಿರತರಾದವರು. ನನಗೆ ಹೆಚ್ಚು ಸಂಪರ್ಕ ಪ್ರಾರಂಭದಲ್ಲಿ ಇರಲಿಲ್ಲ, ನಾವು ಚಿಕ್ಕವರು. ಇತ್ತೀಚಿನ ಅವರ ಕೊನೆ ಕೊನೆಯ ದಿನದಲ್ಲಿ ಅವರ ಜೊತೆಗೆ ನಾನು ಸಂಪರ್ಕಕ್ಕೆ ಬಂದಾಗ ನೋಡ್ತಾ ಇರಬೇಕು, ತಾವೆಲ್ಲರೂ ಗಮನಿಸಿರ್ತೀರಿ, ಎಲ್ಲರೂ ಗಮನಿಸಿರ್ತೀರಿ. ಪರಮ ಪೂಜ್ಯ ಶ್ರೀಪಾದಂಗಳವರು ಎಲ್ಲಿಯೇ ಯಾವಾಗಲೇ ಏನೇ ಮಾಡ್ತಾ ಇರಲಿ, ಅವರ ಬಾಯಿ ಯಾವಾಗಲೂ ಬಡಿತಾ ಇರ್ತಿತ್ತು. ಏನೋ ಬಡ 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 ಅಂತಂತಾ ಇರ್ತಿತ್ತು. ಯಾವತ್ತು ಯಾರನ್ನಾದ್ರೂ ಮಾತಾಡೋದಿದ್ರೆ ಮಾತಾಡೋದು, ಪಾಠ ಹೇಳೋದಿದ್ರೆ ಪಾಠ ಹೇಳೋದು, ಉಪನ್ಯಾಸ ಮಾಡೋದಿದ್ರೆ ಉಪನ್ಯಾಸ ಮಾಡೋದು. ಅದು ಬಿಟ್ಟು ಇನ್ಯಾವ ಪ್ರಸಂಗದಲ್ಲಿ ನೋಡಿದರೂ ಕೂಡ ಅವರ ಬಾಯಿ ಸುಮ್ಮನೆ ಇರ್ತಾನೆ ಇರಲಿಲ್ಲ. ಈ ಒಂದಾ ವಿಷ್ಣು ಸಹಸ್ರನಾಮ, ಇಲ್ಲ ಯಾವುದಾದರೂ ರಾಮ ಜಪ ಅಥವಾ ಧನ್ವಂತರಿ ಜಪ ಅಥವಾ ಹಯಗ್ರೀವ ಜಪ, ನಿರಂತರವಾಗಿ ಅವರ ಬಾಯಿಯಲ್ಲಿ ಭಗವಂತನ ನಾಮಸ್ಮರಣೆ, ನಾಮಾನುಕೀರ್ತನೆ ಬರ್ತಾ ಇತ್ತು. ಇದು ಅವರು ಮಾಡಿದಂತಹ ಅದ್ಭುತವಾದಂತಹ ವಾಂಗ್ಮಯವಾದ ತಪಸ್ಸು. ಅವರು ಆ ವಾಂಗ್ಮಯ, ನಮ್ಮ ಒಬ್ಬ ಆತ್ಮೀಯರು, ನಮ್ಮ ಹಿರಿಯರು, ನಮ್ಮ ಗುರುಗಳು ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರನ್ನ ಈ ಪ್ರಶ್ನೆಯನ್ನ ಕೇಳಿದ್ರಂತೆ, ಯಾಕೆ ತಾವು ಬಾಯಲ್ಲಿ ಯಾವಾಗಲೂ ಏನಾದರೂ ಅಂತ ಇರ್ತೀರಲ್ಲ ಅಂತ. ಅದಕ್ಕವರು ಒಂದು ಕೊಟ್ಟ ಉತ್ತರ ಬಹಳ ಮಾರ್ಮಿಕವಾದ ಉತ್ತರ. ಅವರು ಹೇಳಿದ್ದೇನು ಅಂದರೆ, ಅನೇಕ ಜನ ಬರ್ತಾರೆ, ಸಾವಿರಾರು ಜನ ಬಂದು ಮಂತ್ರಾಕ್ಷತೆ ಬೇಕು, ಅದು ಬೇಕು, ಏನೋ ಕಷ್ಟಗಳನ್ನ ಹೇಳಿ ಮಂತ್ರಾಕ್ಷತೆಯನ್ನ ಪಡಿತಾರೆ. ನಾವು ಮಂತ್ರಾಕ್ಷತೆಯನ್ನ ಕೊಟ್ಟಾಗ ಆ ಮಂತ್ರಾಕ್ಷತೆಯಲ್ಲಿ ಮಂತ್ರದ ಮಹಿಮೆ ತುಂಬಬೇಕಾದರೆ ನಾನು ನಿರಂತರವಾಗಿ ಜಪ ಮಾಡಿದರೆ ಮಾತ್ರ ಅದರಲ್ಲಿ ಮಂತ್ರದ ಮಹಿಮೆ ತುಂಬೋದಕ್ಕೆ ಸಾಧ್ಯ. ಅದಕ್ಕಾಗಿ ಆ ಎಲ್ಲ ಭಕ್ತರಿಗಾಗಿ ನಾನು ನಿರಂತರ ಜಪವನ್ನ ಮಾಡ್ತಾ ಇರ್ತೇನೆ. ಒಂದಾ ರಾಮ ಜಪ, ಕೃಷ್ಣ ಜಪ, ಧನ್ವಂತರಿಯ ಜಪ, ಈ ಜಪಗಳನ್ನು ನಾನು ನಿರಂತರ ಮಾಡ್ತಾ ಇರ್ತೇನೆ ಅಂತ ನಮ್ಮ ಗುರುಗಳಿಗೆ ಶ್ರೀಪಾದಂಗಳವರು ಉತ್ತರ ಕೊಟ್ಟರು ಅಂತ ನಮ್ಮ ಗುರುಗಳು ನಮಗೆ ತಿಳಿಸಿದರು. ಹೀಗೆ ನಿರಂತರವಾಗಿ ವಾಂಗ್ಮಯ ತಪಸ್ಸು ಮಾಡಿದಂತಹ ಮಹಾನುಭಾವರು ಆ ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರು. ತಪಸ್ವಾಧ್ಯಾಯ ಶುಶ್ರೂಷ, ಸ್ವಾಧ್ಯಾಯ ಎಂಬ ತಪಸ್ಸು, ತಪಸ್ಸು ಮತ್ತು ಸ್ವಾಧ್ಯಾಯ, ತಪಸ್ಸು ಸ್ವಾಧ್ಯಾಯ ಹಾಗೂ ಶುಶ್ರೂಷ, ತಪಸ್ಸು, ಸ್ವಾಧ್ಯಾಯ ಇವುಗಳನ್ನೇ ಶುಶ್ರೂಷ, ತಪಸ್ಸು, ಸ್ವಾಧ್ಯಾಯ, ಶುಶ್ರೂಷ ಇವುಗಳನ್ನೇ ಕೃಷ್ಣ ಪೂಜೆ ಎಂಬುದಾಗಿಯೂ ಭಾವಿಸಿದಂತಹ ಮಹಾನುಭಾವರು ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು. ಅವರ ಮುಂದಿನ ಮಾತು ಪ್ರಾಯಃ ನನ್ನ ಉಪನ್ಯಾಸದ ವಿಷಯಕ್ಕೆ ಸ್ವಲ್ಪ ಸಂಬಂಧಪಟ್ಟಂತಹ ಮಾತು. ನಾನು ಹೆಚ್ಚು ನನ್ನ ಉಪನ್ಯಾಸದ ವಿಷಯವನ್ನು ಬಹಳ ವಿವರ ಮಾಡೋದಿಲ್ಲ. ಬಹಳ ಚಿಕ್ಕ ವ್ಯಕ್ತಿ ನಾನು, ಅದರ ಬಗ್ಗೆ ಮಾತನಾಡುವುದಕ್ಕೆ ಅಲ್ಪ ನನಗೆ ತಿಳಿದ ಮಟ್ಟದಲ್ಲಿ ನಾನು ಅದನ್ನು ಮಾತನಾಡೋದಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಬಗ್ಗೆ ವಿಶ್ವಪ್ರಸನ್ನ ತೀರ್ಥರು ಬಹಳ ಸುಂದರವಾದಂತಹ ಒಂದು ವಿಶೇಷಣವನ್ನು ಕೊಟ್ಟಿದ್ದಾರೆ. ಆ ವಿಶೇಷಣವನ್ನ ಚಿಂತನೆ ಮಾಡ್ತಾ ಹೋದರೆ ನಿಜವಾಗಿಯೂ ಬಹಳ ಆಶ್ಚರ್ಯ ಆಯಿತು. ಎಷ್ಟು ಅವರು ವಿಶೇಷಣವನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕಿಂತಲೂ ಭಗವಂತನೇ ಅವರ ಬಾಯಿಯಿಂದ ಈ ವಿಶೇಷಣವನ್ನ ತರಿಸಿದ್ದಾನೆ ಅಂತ ನಾವು ಚಿಂತನೆ ಮಾಡಬಹುದು. ಇಷ್ಟದಂ ವಿಶ್ವೇಶ ಮಿಷ್ಟದಂ ಒಂದೇ ಅಂತ ಹೇಳಿದ್ದಾರೆ. ಆ ಇಷ್ಟದ ಅನ್ನುವಂತಹ ಒಂದೇ ಒಂದು ಮಾತು ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರ ಅದ್ಭುತವಾದಂತಹ ವ್ಯಕ್ತಿತ್ವವನ್ನ ತಿಳಿಸಿಕೊಡುವಂತಹ ಮಾತು. ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಜಗತ್ತಿಗೆ ಯಾಕೆ ಇಷ್ಟು ಪ್ರಿಯರಾದರು ಅಂದರೆ ಅವರು ಜಗತ್ತಿಗೆ ಇಷ್ಟದ. ಯಾರು ಏನೇ ಕೇಳಿ ಇಷ್ಟದ ಅಂತನ್ನುವುದಕ್ಕೆ ನಾವು ಸಾಮಾನ್ಯವಾಗಿ ನಮಗೆ ಅಭೀಷ್ಟವನ್ನ ಕೊಡ್ತಾರೆ, ನಮಗೆ ಮಕ್ಕಳು ಬೇಕು ಅಂತ ಪ್ರಾರ್ಥನೆ ಮಾಡಿದರೆ ಮಂತ್ರಾಕ್ಷತೆಯಿಂದ ಮಕ್ಕಳಾಗ್ತಾರೆ, ಉದ್ಯೋಗ ಸಿಗತ್ತೆ, ಹಣ ಸಿಗತ್ತೆ, ಐಶ್ವರ್ಯ ಸಿಗತ್ತೆ. ಈ ಅರ್ಥದಲ್ಲಿ ಇಷ್ಟದ ಮಾತ್ರ ಅಲ್ಲ. ಇಷ್ಟದ ಅಂದರೆ ಅವರ ಅದ್ಭುತವಾದ ವ್ಯಕ್ತಿತ್ವ ಹೇಗಿತ್ತು ಅಂದರೆ ಯಾವುದೇ ವ್ಯಕ್ತಿ ಇರಬಹುದು, ಯಾವುದೇ ವ್ಯಕ್ತಿ ಇರಬಹುದು, ಅವನು ವಿದ್ಯಾರ್ಥಿ ಇರಬಹುದು, ವಿದ್ವಾಂಸನಿರಬಹುದು, ಯತಿಗಳಿರಬಹುದು, ರಾಜಕಾರಣಿಗಳಿರಬಹುದು, ನಮ್ಮ ಸಮಾಜದವರು ಇರಬಹುದು, ಬೇರೆ ಸಮಾಜದವರು ಇವರಬಹುದು, ನಮ್ಮ ಮತ ಬೇರೆ ಮತ, ಯಾವ ವ್ಯಕ್ತಿಯೇ ಬರಲಿ, ಯಾವ ವ್ಯಕ್ತಿ ಅವರ ಎದುರಿಗೆ ಬಂದರೂ ಕೂಡ ಅವರು ಅವರಿಗೆ ಇಷ್ಟವನ್ನು ಕೊಡ್ತಾ ಇದ್ರು. ಅವರಿಗೇನು ಬೇಕೋ, ಅವರು ಯಾವ ರೀತಿಯಾಗಿ ಅಪೇಕ್ಷೆ ಪಡ್ತಾ ಇದ್ದರೋ ಆ ರೀತಿಯಾಗಿ ಅವರ ಅಪೇಕ್ಷೆಯನ್ನ ಪೂರ್ಣ ಮಾಡುವ, ಕೇವಲ ಸೋಗು ಹಾಕೋದಲ್ಲ, ಪೂರ್ಣ ಮಾಡುವ ವಿಶೇಷ ಪರಿಶ್ರಮವನ್ನ ಅವರು ಪಡ್ತಾ ಇದ್ರು ಅನ್ನೋದು ಅವರ ಜೀವನದಲ್ಲಿ ನಾವು ನೋಡ್ತೇವೆ. ಅನ್ನೋದಕ್ಕಾಗಿಯೇ ಅವರ ಹತ್ತಿರ ಎಲ್ಲ ತರಹದ ಜನರು ಬರ್ತಾ ಇದ್ರು, ಎಲ್ಲ ತರಹದ ಜನರು ಬರ್ತಾ ಇದ್ರು, ಎಲ್ಲರೂ ಅವರಿಂದ ಎಲ್ಲ ತರಹದ ಅಪೇಕ್ಷೆಗಳನ್ನ ಇಟ್ಕೊಳ್ತಾ ಇದ್ರು. ಇದು ಅವರ ನಿಜವಾದ ವ್ಯಕ್ತಿತ್ವ, ಇದು ಅವರ ಅದ್ಭುತವಾದ ವ್ಯಕ್ತಿತ್ವ. ಎಲ್ಲರೂ ಅವರಿಂದ ಎಲ್ಲ ತರಹದ ಅಪೇಕ್ಷೆಯನ್ನ ಪಡ್ತಾ ಇದ್ರು. ಒಬ್ಬ ವಿದ್ವಾಂಸ ಶ್ರೀಪಾದಂಗಳವರಿಂದ ತನಗೆ ಏನು ಬೇಕೋ ಅದನ್ನು ಅಪೇಕ್ಷೆ ಪಡ್ತಾ ಇದ್ದ. ಶ್ರೀಪಾದಂಗಳವರು ಹೀಗಿರಬೇಕು ಹಾಗಿರಬೇಕು ಅಂತ ಅವನದೇ ಆದಂತಹ ಚಿಂತನದಿಂದ ಅವನು ಪೇಜಾವರ ಶ್ರೀಪಾದಂಗಳವರನ್ನು ನೋಡ್ತಾ ಇದ್ದ. ಒಬ್ಬ ರಾಜಕಾರಣಿ, ಒಬ್ಬ ಸಮಾಜ ಸುಧಾರಕ ತನ್ನದೇ ಆದ ದೃಷ್ಟಿಕೋನದಿಂದ ಪೇಜಾವರ ಶ್ರೀಪಾದಂಗಳವರನ್ನ ಅಧ್ಯಯನ ಮಾಡ್ತಾ ಇದ್ದ. ಅವರಿಂದ ಸಮಾಜಕ್ಕೆ ಹೀಗಾಗಬೇಕು ಅಂತ ಅಪೇಕ್ಷೆಯನ್ನ ಇಟ್ಟುಕೊಳ್ತಾ ಇದ್ದ. ಒಬ್ಬ ವಿದ್ವಾಂಸರು ಒಂದು ರೀತಿಯಾದ ಅಪೇಕ್ಷೆ, ಒಬ್ಬ ಸಮಾಜ ಸುಧಾರಕ ಒಂದು ರೀತಿಯಾದ ಅಪೇಕ್ಷೆ, ಒಬ್ಬ ಹಿಂದೂ ಮುಖಂಡ ಅವರಿಂದ ಒಂದು ರೀತಿಯಾದ ಅಪೇಕ್ಷೆ. ನೋಡಿ, ಒಬ್ಬ ವ್ಯಕ್ತಿಯ ಒಬ್ಬ ವ್ಯಕ್ತಿಯಿಂದ ಸಮಾಜದ ನಾನಾ ತರಹದ ಸ್ತರದ ಜನರು ನಾನಾ ಅಪೇಕ್ಷೆಯನ್ನು ಇಟ್ಟುಕೊಳ್ತಾನೆ ಅಂದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅನ್ನೋದನ್ನು ಆಲೋಚನೆ ಮಾಡಿ. ಒಮ್ಮೆ ಪಶ್ಚಿಮ ಬಂಗಾಳದಲ್ಲಿ ಮೋದಿಯವರು ಒಂದು ಸಭೆಯನ್ನ ಉದ್ದೇಶಿಸಿ ಮಾತನಾಡಬೇಕಾದ್ರೆ ಪಕ್ಕದಲ್ಲಿ ಮಮತಾ ಬ್ಯಾನರ್ಜಿಯವರು ಇದ್ರು. ಮಮತಾ ಬ್ಯಾನರ್ಜಿಯವರು ಇದ್ದು ಆ ಮಮತಾ ಬ್ಯಾನರ್ಜಿಯವರು ಒಂದೇನೋ ಏನೋ ಆಕ್ಷೇಪವನ್ನ ಮಾಡಿದರು. ಆಕ್ಷೇಪವನ್ನು ಮಾಡಿದಾಗ ಮಾನನೀಯ ಮೋದಿಯವರು ಒಂದು ಮಾತನ್ನ ಹೇಳಿದರು, ಅಂತೂ ನೀವು ಆಕ್ಷೇಪವನ್ನ ಮಾಡ್ತಾ ಇದ್ದೀರಲ್ಲ ಅದೇ ಸಂತೋಷ ಅಂದ್ರವರು. ಇಷ್ಟು ವರ್ಷ ನೀವು ಆಕ್ಷೇಪವನ್ನೇ ಮಾಡ್ತಾ ಇರಲಿಲ್ಲ, ಯಾಕೆಂದ್ರೆ ನಿಮ್ಮ ಆಕ್ಷೇಪಕ್ಕೆ ಅಲ್ಲಿಂದ ಏನು ಪ್ರತಿಕ್ರಿಯೆ ಸಿಗೋದಿಲ್ಲ ಅಂತ ಗೊತ್ತಿತ್ತು, ಸುಮ್ಮನೆ ಇದ್ರಿ. ನಾನು ಬಂದ ಮೇಲೆ ಅಟ್ಲೀಸ್ಟ್ ಆಕ್ಷೇಪ ಮಾಡೋದಕ್ಕೆ ಶುರು ಮಾಡಿದ್ದೀರಿ ಅಂದ್ರೆ ನಾನೇನೋ ಮಾಡ್ತೇನೆ ಅನ್ನೋ ಭರವಸೆ ಆದ್ರೂ ನಿಮಗಿದೆಯಲ್ಲ ಅಂತ ಉತ್ತರವನ್ನ ಕೊಟ್ಟರು. ಹಾಗೆ ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರಲ್ಲಿ ಎಲ್ಲರೂ ಅಪೇಕ್ಷೆಯನ್ನ ಪಡ್ತಾ ಇದ್ರು. ಎಲ್ಲರೂ ಎಲ್ಲ ತರಹದ ಅಪೇಕ್ಷೆಯನ್ನ ಇಟ್ಟುಕೊಂಡು ಪೇಜಾವರ ಶ್ರೀಪಾದರಿಂದ ಸಮಾಜ ಸುಧಾರಣೆಗಾಗಿ, ಜಗತ್ತಿನ ಕಲ್ಯಾಣಕ್ಕಾಗಿ, ವಿಶ್ವದ ಕಲ್ಯಾಣಕ್ಕಾಗಿ ಅಪೇಕ್ಷೆಯನ್ನ ಪಡ್ತಾ ಇದ್ರು ಅಂದರೆ ಅವರ ವ್ಯಕ್ತಿತ್ವ ಹೇಗಿದೆ ಅಂತನ್ನೋದನ್ನು ನಾವು ಆಲೋಚನೆ ಮಾಡಬಹುದು. ಸಾಮರಸ್ಯ ಅಂತನ್ನುವ ಶಬ್ದಕ್ಕೆ ಈಗ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ರೆ ಪರಮ ಪೂಜ್ಯ ಶ್ರೀಪಾದಂಗಳವರು ಬಹಳ ಸುಂದರವಾಗಿ ಉತ್ತರ ಕೊಟ್ಟರು. ಸಾಮರಸ್ಯ ಅಂದರೆ ಎಲ್ಲರೂ ಎಲ್ಲರಲ್ಲೂ ಸಮವಾದ ರಸ ಇರೋದು ಅಂತ ಅರ್ಥ ಅಲ್ಲ, ಎಲ್ಲರ ರಸಕ್ಕೆ ಸ್ರೋತಸ್ಸು ಇದು ಸಮವಾಗಿರಬೇಕು, ಎಲ್ಲರ ರಸದ ಸ್ರೋತಸ್ಸು ಮೂಲ ಇದು ಸಮವಾಗಿ ಇದ್ದರೆ ಸಾಕು, ಅದು ಸಾಮರಸ್ಯ ಅಂತನ್ನುವ ರೀತಿಯಲ್ಲಿ ಪರಮ ಪೂಜ್ಯ ವಿಶ್ವಪ್ರಸನ್ನ ತೀರ್ಥರು ಈಗ ಬಹಳ ಸುಂದರವಾಗಿ ಉತ್ತರವನ್ನು ಕೊಟ್ಟರು. ಆ ನಿಟ್ಟಿನಲ್ಲಿ ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರು ಸಾಮರಸ್ಯ, ಅವರ ಸಾಮರಸ್ಯದ ಚಿಂತನೆ ಎಷ್ಟು ಅದ್ಭುತವಾದದ್ದು ಅಂದರೆ ತಮ್ಮಲ್ಲಿ ತಾವು ಮೊದಲು ಸಾಮರಸ್ಯ. ಮೊನ್ನೆಯ ದಿನ ಒಬ್ಬ ವಿದ್ಯಾರ್ಥಿ ಅನುವಾದ ಮಾಡಬೇಕಾದ್ರೆ ಒಂದು ಮಾತನ್ನ ಹೇಳಿದರು, ವಿರುದ್ಧ ಧರ್ಮಾಧಿಕರಣತ್ವವನ್ನು ಎಲ್ಲಾದರೂ ನೋಡಬೇಕಾಗಿದ್ರೆ ನಮ್ಮ ಗುರುಗಳಲ್ಲಿ ನೋಡಬಹುದು ಅಂತ. ಹಾಗೆ ಎಷ್ಟು ಅದ್ಭುತವಾದಂತಹ ವ್ಯಕ್ತಿತ್ವ ಅವರು. ಈ ಕಡೆಗೆ ಒಬ್ಬ ಸಮಾಜ ಸುಧಾರಕ, ಒಬ್ಬ ಸಮಾಜ ಸುಧಾರಕ ಪ್ರಾಯ ಹಿರಿಯರಿಗೆಲ್ಲ ಗೊತ್ತು, ಚಂದ್ರಶೇಖರ ಪಾಟೀಲ್ ಅಂತ. ಚಂದ್ರಶೇಖರ ಪಾಟೀಲ್ ಅವರು ಬಂಡಾಯ ಸಾಹಿತ್ಯದ ದೊಡ್ಡ ಮುಖಂಡರಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡವರು. ಪೇಜಾವರ ಶ್ರೀಪಾದಂಗಳವರ ಬಗ್ಗೆ ಅಪಾರವಾದ ಪ್ರೀತಿ, ಯಾಕೆಂದ್ರೆ ತುಂಬಾ ಟೀಕೆ ಮಾಡ್ತಾ ಇದ್ರು ಅವರು ಪೇಜಾವರ ಶ್ರೀಪಾದಂಗಳವರನ್ನ ತುಂಬಾ ಟೀಕೆ ಮಾಡ್ತಾ ಇದ್ರು, ಅನೇಕ ತರಹದ ವಿಮರ್ಶೆಯನ್ನ ಮಾಡ್ತಾ ಇದ್ರು. ಆ ವ್ಯಕ್ತಿ ಪೇಜಾವರ ಶ್ರೀಪಾದಂಗಳವರ ಬಗ್ಗೆ ಸುಮಾರು ಎಪ್ಪತ್ತ ತೊಂಬತ್ತ ಮೂರನೇ ಇಸ್ವಿಯಲ್ಲಿ ಸಂಕ್ರಮಣ ಅಂತ ಅವರು ಒಂದು ಪತ್ರಿಕೆಯನ್ನು ತೆಗಿತಾ ಇದ್ರು. ಆ ಸಂಕ್ರಮಣ ಎಂಬ ಪತ್ರಿಕೆಯಲ್ಲಿ ಆ ಚಂದ್ರಶೇಖರ್ ಪಾಟೀಲ್ ಅವರು ಪೇಜಾವರ ಶ್ರೀಪಾದಂಗಳವರ ಎಲ್ಲ ತರಹದ ವಿಮರ್ಶೆಯನ್ನ ವಿಚಾರವನ್ನ ಮಾಡುವಂತಹ ಆ ವ್ಯಕ್ತಿ ಪೇಜಾವರ ಶ್ರೀಪಾದಂಗಳವರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಅವರಂತಾರೆ, ನಾವು ಪೇಜಾವರ ಪೇಜಾವರ ಶ್ರೀಪಾದಂಗಳವರ ಒಂದು ಪತ್ರವನ್ನು ಬರೀತಾ ಅವರು ಹೇಳ್ತಾರೆ, ಕರ್ನಾಟಕದಲ್ಲಿ, ಅವರ ಮಾತನ್ನೇ ನಾನು ಹೇಳ್ತಾ ಇದ್ದೇನೆ, ಕರ್ನಾಟಕದಲ್ಲಿ ಅನೇಕ ಜಾತಿಯಲ್ಲಿ ಅನೇಕ ತರಹದ ಸನ್ಯಾಸಿಗಳಿದ್ದಾರೆ, ಆದರೆ ನಾವು ನಿಮ್ಮ ಜೊತೆಗೇನೆ ಜಗಳ ಆಡ್ತೇವೆ, ನಿಮ್ಮ ಜೊತೆಗೇನೆ ಸಂವಾದ ಮಾಡ್ತೇವೆ. ಯಾಕೆ ಅಂದ್ರೆ ನಿಮ್ಮಿಂದ ನಮಗೆ ತುಂಬಾ ಅಪೇಕ್ಷೆ ಇದೆ, ನೀವು ಸಾಮಾಜಿಕ ಕಳಕಳಿ ಇದ್ದವರು, ನಿಮ್ಮಿಂದ ಜಗತ್ತಿನ ಸುಧಾರಣೆ ಆಗತ್ತೆ ಅನ್ನುವ ಅಪೇಕ್ಷೆ ಇದೆ, ಆದ್ದರಿಂದ ನಾವು ನಿಮ್ಮ ಜೊತೆಗೆ ಸಂವಾದಕ್ಕೆ ಬರ್ತೇವೆ ಅಂತ ಅವರು ಹೇಳ್ತಾರೆ. ಹಾಗಾದರೆ ಒಬ್ಬ ಪೂರ್ಣವಾಗಿ ಅವರ ಎಲ್ಲ ತರಹದ ನಿಲುವುಗಳನ್ನ ಖಂಡನೆ ಮಾಡುವ, ವಿಮರ್ಶೆ ಮಾಡುವಂತಹ ಒಬ್ಬ ವ್ಯಕ್ತಿಗೂ ಪೇಜಾವರ ಶ್ರೀಪಾದಂಗಳವರು ಅಷ್ಟು ಆತ್ಮೀಯರಾಗಿದ್ದರು ಅಂದರೆ ಅವರು ಸಮರಸತೆಯನ್ನ ಹೇಗೆ ಜಗತ್ತಿನಲ್ಲಿ ಕಾಪಾಡ್ತಾ ಇದ್ದರು ಅಂತನ್ನುವುದನ್ನ ನಾವು ಇದರಿಂದ ಊಹೆ ಮಾಡಿಕೊಳ್ಳಬಹುದು. ಅಂತಹ ಅದ್ಭುತವಾದಂತಹ ವ್ಯಕ್ತಿತ್ವ ಇದು ಇಷ್ಟದಂ, ಇದು ಇಷ್ಟದಂ. ಅವರು ಯಾರೇ ಅವರು ಬರೆದುಕೊಳ್ತಾರೆ. ಧಾರವಾಡದಲ್ಲಿ ಧಾರವಾಡದಲ್ಲಿ ಚಾತುರ್ಮಾಸ್ಯಕ್ಕೆ ಕುಳಿತುಕೊಳ್ಳುವ ಸಂದರ್ಭ ಪೇಜಾವರ ಶ್ರೀಪಾದಂಗಳವರು ಧಾರವಾಡದಲ್ಲಿ ಪೇಜಾವರ ಶ್ರೀಪಾದಂಗಳವರು ಚಾತುರ್ಮಾಸ್ಯಕ್ಕೆ ಕುಳಿತುಕೊಂಡ್ರೆ ಆ ಸಂದರ್ಭದಲ್ಲಿ ಈ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಆಮಂತ್ರಣ ಪತ್ರಿಕೆಯನ್ನು ಕಳಿಸ್ತಾರಂತೆ, ನೀವು ಬರಬೇಕು ಅಂತ. ಆಶ್ಚರ್ಯ ಆಯ್ತು ಅಂತಂತಾರು. ಇಷ್ಟೆಲ್ಲ ವಿರೋಧವನ್ನ ಮಾಡುವ ನನಗೆ ಚಾತುರ್ಮಾಸ್ಯಕ್ಕೆ ಬನ್ನಿ ಅಂತ ಪ್ರೀತಿಯಿಂದ ಆಮಂತ್ರಣ ಕೊಟ್ರಲ್ಲ, ಇದು ಕೇವಲ ಅವರಿಗೆ ಮಾತ್ರ ಸಾಧ್ಯ ಅಂತ ಅವರು ಹೇಳ್ತಾರೆ. ಹೀಗೆ ಸಮಾಜದ ಎಲ್ಲರ ಜೊತೆಗೆ ಸಾಮರಸ್ಯವನ್ನ ತಂದುಕೊಳ್ಳುವಂತಹ ಅದ್ಭುತವಾದ ವ್ಯಕ್ತಿತ್ವವನ್ನು ರೂಢಿಸಿಕೊಂಡವರು ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು. ಅವರ ಅದ್ಭುತವಾದಂತಹ ಕಾರ್ಯ. ನಾನು ಬೆಳಿಗ್ಗೆ ಇನ್ನು ಎರಡೇ ನಿಮಿಷದಲ್ಲಿ ನಾನು ನನ್ನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತೇನೆ. ಬೆಳಿಗ್ಗೆ ಕೆಲವು ಹಳೆಯ ಗ್ರಂಥಗಳನ್ನು ಪೇಜಾವರ ಶ್ರೀಪಾದಂಗಳವರ ಬಗ್ಗೆ ಇರುವಂತಹ ಏನಾದರೂ ಕೃತಿಗಳನ್ನು ನೋಡೋಣ ಅಂತ ನೋಡ್ತಾ ಇರಬೇಕಾದರೆ ಆರ್ ಎಸ್ ಎಸ್ಸಿನ ಪ್ರಮುಖರಾದಂತಹ ಗುರೂಜಿಯವರ ಕೆಲವೊಂದು ಲೇಖನಗಳ ಸಂಗ್ರಹವನ್ನು ನೋಡಿದೆ. ಆ ಲೇಖನಗಳ ಸಂಗ್ರಹವನ್ನು ನೋಡಿದಾಗ ನಿಜವಾಗಿಯೂ ಮೈ ರೋಮಾಂಚನವಾಯಿತು. ಆ ಗುರೂಜಿಯವರು ಬೆಂಗಳೂರಿನ ಆಗಿನ ಕಾಲದ ಸುಮಾರು ಎಪ್ಪತ್ತ ಎರಡನೇ ಇಸ್ವಿಯಲ್ಲಿ ಬೆಂಗಳೂರಿನಲ್ಲಿ ನರಸಿಂಹಾಚಾರ್ ಅಂತ ಸಂಘ ಸಂಚಾಲಕರಿದ್ದರು. ಅವರಿಗೊಂದು ಪತ್ರವನ್ನು ಬರೀತಾರೆ. ಆ ಪತ್ರವನ್ನು ಬರೆದಾಗ ಆ ಪತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಮಾರ್ಗದರ್ಶಕ ದಿವ್ಯ ಪ್ರಕಾಶ ಪುಂಜ ಇದ್ದ ಹಾಗೆ ಸಮಸ್ತ ಹಿಂದೂಗಳಿಗೆ ವಿಶ್ವೇಶತೀರ್ಥರು ಮಾರ್ಗದರ್ಶಕರಾಗಿ ಒಂದು ಪ್ರಕಾಶದ ದಿವ್ಯ ಪುಂಜ ಸಿಕ್ಕ ಹಾಗೆ ನಮಗಾಗಿದೆ ಅಂತ ಅವರ ಬಗ್ಗೆ ಹೆಮ್ಮೆಯ ಮಾತನ್ನ ಹೇಳಿಕೊಳ್ತಾರೆ. ಸುಮಾರು ಅವರ ಪತ್ರಗಳ ಎಲ್ಲ ಸಂಗ್ರಹ ಇದೆ, ಗುರೂಜಿಯವರ ಪತ್ರಗಳ ಸಂಗ್ರಹ. ಆ ಪತ್ರ ಸಂಗ್ರಹದಲ್ಲಿ ಅನೇಕ ಪ್ರಸಂಗಗಳಲ್ಲಿ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಹೆಸರನ್ನ ಉಲ್ಲೇಖ ಮಾಡಿ ಅವರ ಬಗ್ಗೆ ತುಂಬಾ ಕೌತುಕದ ಮಾತುಗಳನ್ನ ಆ ನಮ್ಮ ಗುರೂಜಿಯವರು ಹೇಳಿದ್ದನ್ನ ನಾವು ನೋಡ್ತೇವೆ. ಹೀಗೆ ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರು ಇಷ್ಟದಂ, ಜಗತ್ತಿಗೆ ಎಲ್ಲ ತರಹದ ಇಷ್ಟ. ಒಬ್ಬ ವಿದ್ಯಾರ್ಥಿಗೆ ವಿದ್ಯಾರ್ಥಿ ಬಯಸಿದ ತಿಂಡು ತಿನಸು ತಿಂಡಿ ತಿನಿಸುಗಳನ್ನು ಕೊಡುವುದರಿಂದ ಆರಂಭ ಮಾಡಿಕೊಂಡು ಒಬ್ಬ ಸಮಾಜದ ಅತ್ಯಂತ ದೊಡ್ಡ ಮುಖಂಡನೂ ಬಯಸುವಂತಹ, ಅವರು ಅಪೇಕ್ಷೆ ಪಡುವಂತಹ ನಾನಾ ತರಹದ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಂತಹ ಮಹಾನುಭಾವರು ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳಬಹುದು. ಸಿದ್ಧಾರ್ಥ ಬಂಧು ಅಂತ ಒಬ್ಬ ವ್ಯಕ್ತಿ, ಅವನು ಧರ್ಮಶ್ರೀ ಎಂಬಂತಹ ಒಂದು ಹಿಂದಿ ಮಾಸಪತ್ರಿಕೆಯಲ್ಲಿ ಪೇಜಾವರ ಶ್ರೀಪಾದಂಗಳವರ ಬಗ್ಗೆ ಬರೀತಾನೆ. ಪೇಜಾವರ ಶ್ರೀಪಾದಂಗಳವರು ನೀಡಿದಂತಹ ಒಂದು ಮಂತ್ರ ನ ಹಿಂದೂ ಪತಿತೋ ಭವೇತ್ ಎಂಬಂತಹ ಮಂತ್ರ ಆಗಿನ ಕಾಲದಲ್ಲಿ ಸಮಸ್ತ ಧಾರ್ಮಿಕ ಸಂಸ್ಥಾನಗಳಿಗೆ ಒಂದು ಪ್ರೇರಣಾದಾಯಕವಾದ ಸ್ರೋತಸ್ಸಾಗಿತ್ತು. ಅಂತಹ ಅದ್ಭುತವಾದ ಮಂತ್ರವನ್ನ ಅವರು ಜಗತ್ತಿಗೆ ನೀಡಿದರು. ಇದು ಅವರು ಜಗತ್ತಿನಲ್ಲಿ ಬಯಸ್ತಾ ಇದ್ದಂತಹ ಸಾಮರಸ್ಯ ಎಂಬುದಾಗಿ ತಿಳಿಸಿಕೊಡ್ತಾರೆ. ಹೀಗೆ ಆ ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರು ಇಷ್ಟದ, ಎಲ್ಲರಿಗೂ ಇಷ್ಟವನ್ನ ನೀಡುವ ಮೂಲಕ ಪರಮ ಪೂಜ್ಯ ಪೇಜಾವರ ಶ್ರೀಪಾದಂಗಳವರು ಎಲ್ಲರಿಗೂ ಆತ್ಮೀಯರಾಗಿದ್ದರು. ಅದನ್ನು ಸ್ವಲ್ಪ ನಾವು ಸಂಸ್ಕೃತದ ಪದಚ್ಛೇದದಲ್ಲಿ ವ್ಯತ್ಯಾಸ ಮಾಡಿಬಿಟ್ರೆ ಇನ್ನೂ ಒಂದು ಸೊಗಸಾದ ಅರ್ಥ ಬರುತ್ತೆ. ಪೇಜಾವರ ಶ್ರೀಪಾದಂಗಳವರು ವಿಶ್ವೇಶಂ ಇಷ್ಟದಂ, ಇಷ್ಟದರಾದ ವಿಶ್ವೇಶರನ್ನ ನಮಸ್ಕರಿಸ್ತೇನೆ ಅನ್ನುವುದರ ಜೊತೆಗೆ ಇನ್ನೊಂದು ಅರ್ಥವನ್ನು ನಾವು ತಿಳಿಯಬಹುದು. ಮಿಷ್ಟದ ಅಂತ. ಮಿಷ್ಟ ಮಿಷ್ಟ ಅಂದ್ರೆ ಸಂಸ್ಕೃತದಲ್ಲಿ ಸಿಹಿ ಅಂತ ಅರ್ಥ. ವಿಶ್ವೇಶ ಮಿಷ್ಟದಂ ಅಂದ್ರೆ ವಿಶ್ವೇಶನಿಗೆ ಮಿಷ್ಟದ ಸಿಹಿಯನ್ನ ಸಮರ್ಪಣೆ ಮಾಡಿದಂತಹ ಮಹಾನುಭಾವರು ಜಗತ್ತಿನ ಪೂಜೆಯನ್ನ ಮಾಡುವ ಮೂಲಕ, ಜಗತ್ತಿಗೆ ಇಷ್ಟವನ್ನ ಕೊಡುವ ಮೂಲಕ, ಶಾಸ್ತ್ರದಲ್ಲಿ ಒಂದು ಮಾತಿದೆ, ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನಂ ಅಂತ. ಜಗತ್ತಿಗೆ ಸಂತೋಷವನ್ನ ನೀಡೋದೇನೆ ಅದು ಭಗವಂತನ ಪೂಜೆ ಅಂತ. ಹಾಗೆ ವಿಶ್ವೇಶ ತೀರ್ಥರು ಭಗವಂತನಿಗೆ, ವಿಶ್ವೇಶನಿಗೆ ಮಿಷ್ಟವನ್ನ ಕೊಟ್ಟರು, ಮಿಷ್ಟಾನ್ನವನ್ನ ಕೊಟ್ಟರು. ಯಾವುದರ ಮೂಲಕ ಅಂದರೆ ಇಷ್ಟದಂ, ಜಗತ್ತಿಗೆ ಅವರು ಇಷ್ಟವನ್ನ ಕೊಡುವ ಮೂಲಕ ವಿಶ್ವೇಶನಿಗೆ ಮಿಷ್ಟವನ್ನ ನೀಡಿದಂತಹ ಮಹಾನುಭಾವರು ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಅಂತನ್ನುವುದನ್ನ ಈ ಸಂದರ್ಭದಲ್ಲಿ ಚಿಂತನೆ ಮಾಡ್ತಾ, ಅಧಿಕ ಪ್ರಸಂಗದ ಮಾತುಗಳನ್ನಾಡಿದ್ದರೆ ಗುರುಗಳು ಕ್ಷಮಿಸಬೇಕು ಅಂತ ತಿಳಿಸ್ತಾ ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶವನ್ನು ನೀಡಿದ್ದಕ್ಕಾಗಿ, ಇದು ನಾನು ಊಹೆ ಮಾಡದ ಅವಕಾಶ, ನನ್ನ ಯೋಗ್ಯತೆಗೆ ಸಲ್ಲದ ಅವಕಾಶ, ಆದರೂ ವಿಶೇಷವಾಗಿ ಅನುಗ್ರಹಪೂರ್ವಕವಾಗಿ ಅವಕಾಶವನ್ನು ನೀಡಿದಂತಹ ಪರಮ ಪೂಜ್ಯ ಶ್ರೀಪಾದಂಗಳವರ ಅಡಿದಾವರೆಗಳಲ್ಲಿ ಭಕ್ತಿ ಶ್ರದ್ಧಾಪೂರ್ವಕವಾದ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ.
ಹಿರಿಯ ಗುರುಗಳ ವಿರಾಟ್ ರೂಪದ ಒಂದು ಪ್ರದರ್ಶನವನ್ನ ಮಾಡಿಕೊಟ್ಟಂತಹ ವಿದ್ವಾಂಸರಾದ ವಿದ್ಯಾಧೀಶಾಚಾರ್ಯ ಗುತ್ತಲ್ಲವರು ಪೂಜ್ಯ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನ ತೆಗೆದುಕೊಳ್ಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಮುಂದೆ ಇನ್ನೊಬ್ಬ ಹಿರಿಯ ಸಾಹಿತಿಗಳು ಹಾಗೆ ಚಿಂತಕರು, ಉತ್ತಮ ಬರಹಗಾರರು ಹಾಗೆ ಉತ್ತಮ ವಾಗ್ಮಿಗಳು ಆಗಿರುವಂತಹ ಹಿರಿಯ ವಿದ್ವಾಂಸರು ಲಕ್ಷ್ಮೀಶ್ ತೋಳ್ಪಾಡಿ ಎನ್ನುವಂತಹ ಸಾಹಿತಿಗಳು. ಪ್ರಾಯಃ ಪ್ರಾತಸ್ಮರಣೀಯ ಪೇಜಾವರ ಶ್ರೀಪಾದರೊಟ್ಟಿಗೆ ಅನೇಕ ಸಂದರ್ಭಗಳಲ್ಲಿ ಅವರೊಟ್ಟಿಗೆ ಒಡನಾಟವನ್ನು ಇಟ್ಟುಕೊಂಡಿರ್ತ ಇಟ್ಟುಕೊಂಡಿ ಇಟ್ಟುಕೊಂಡಿ ಇಟ್ಟುಕೊಂಡಿದ್ದಂತಹ ವಿದ್ವಾಂಸರು. ಇವರ ಬಗ್ಗೆ ಹೇಳಬೇಕು ಅಂತಾದ್ರೆ ಇವರು ನಾಕಂಡ ವಿಶ್ವೇಶ ತೀರ್ಥರು ಎನ್ನುವ ವಿಷಯದ ಬಗ್ಗೆ ಹತ್ತು ನಿಮಿಷಗಳ ಕಾಲ ಉಪನ್ಯಾಸವನ್ನು ನಡೆಸಿಕೊಡ್ಬೇಕು ಅಂತ ಕೇಳ್ಕೊತೀನಿ.